ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಮೂವತ್ತರ ದಶಕ ಇದೆಯಲ್ಲ, ಪ್ರಪಂಚ ಈ ಟೈಮ್ನಲ್ಲಿ ಎರಡು ಪ್ರಮುಖ ಯುದ್ಧಗಳನ್ನು ನೋಡ್ತಾ ಇದೆ. ಹಲವು ನೆರೆಹೊರೆಯ ದೇಶಗಳು ಒಬ್ಬರ ಮೇಲೊಬ್ಬರು ಕಾಲು ಕೆರ್ಕೊಂಡು ಜಗಳದ ಪರಿಸ್ಥಿತಿಯಲ್ಲಿ, ಯುದ್ಧದ ಪರಿಸ್ಥಿತಿಯಲ್ಲಿದ್ದಾರೆ. ಗಾಜಾ ಯುದ್ಧ ಇಡೀ ಮಿಡಲ್ ಈಸ್ಟ್ಗೆ, ಇಡೀ ಅರಬ್ಬಿ ಸಮುದ್ರಕ್ಕೆ ಹರಡ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಯುದ್ಧದ ರೀತಿ ನೀತಿಗಳು ಬದಲಾಗ್ತಿರೋದನ್ನ. Cyber Warfare, ಎಲೆಕ್ಟ್ರಾನಿಕ್ ಡ್ರೋನ್, ಮುಖ್ಯವಾಗಿ ಟೆಕ್ನಾಲಜಿ ಬಳಸಿ ಯುದ್ಧ ಮಾಡಲಾಗ್ತಾ ಇದೆ. ಇಲ್ಲಿ ಯಾರ ಬಳಿ ಅತ್ಯಾಧುನಿಕ communication, artificial intelligence, machine learning technology ಇದೆಯೋ ಆ ದೇಶ ಯುದ್ಧ ಗೆಲ್ಲೋದ್ರಲ್ಲಿ ಒಂದು ಹೆಜ್ಜೆ ಮುಂದೆ ಇರುತ್ತೆ. ಇದೇ ಕಾರಣಕ್ಕೆ ಭಾರತೀಯ ಸೇನೆ ಟೆಕ್ನಾಲಜಿ ಮೇಲೆ ವರ್ಕ್ ಮಾಡ್ತಾ ಇದೆ. Five G, six G, A ಐಗಳ ಮೇಲೆ ವರ್ಕ್ ಮಾಡೋಕೆ ಹೊಸ ಇಂಡಿಯನ್ ಆರ್ಮಿಯ ಯೂನಿಟೇ ಈಗ ಶುರುವಾಗಿದೆ, STEAG. ಹಾಗಿದ್ರೆ ಏನಿದು STEAG? ಭಾರತ ತನ್ನ ನೆರೆಯ ರಾಷ್ಟ್ರಗಳಿಗೆ ಕೌಂಟರ್ ಕೊಡೋಕೆ, ನೆರೆಯ ರಾಷ್ಟ್ರಗಳ ಥ್ರೆಟ್ ಅನ್ನ ಬಗ್ಗು ಬಡಿಯೋಕೆ ಶುರು ಮಾಡಿರೋ ಈ ಹೊಸ ಯೂನಿಟ್ ಯಾವುದು, ಹೇಗೆ ಕೆಲಸ ಮಾಡುತ್ತೆ ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. STEAG ಸ್ನೇಹಿತರೆ, Indian Army STEAG ಅನ್ನೋ ಹೊಸ ಸ್ಪೆಷಲ್ ಟೆಕ್ನಾಲಜಿ ಯೂನಿಟ್ ಅನ್ನ ಶುರು ಮಾಡಿದೆ. STEAG ಅಂದ್ರೆ Signals Technology Evaluation and Adaptation Group ಅಂತ. ಈ ಸಂಸ್ಥೆ ಭವಿಷ್ಯದ ಸಂಪರ್ಕ ಸಾಧನಗಳು, ಕಮ್ಯುನಿಕೇಷನ್ ಟೆಕ್ನಾಲಜಿಗಳ ಬಗ್ಗೆ ಸಂಶೋಧನೆ ಹಾಗೂ ಮೌಲ್ಯಮಾಪನ ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ A I, five G, six G, machine learning, quantum technology ಮುಂತಾದ ಅತ್ಯಾಧುನಿಕ ಟೆಕ್ನಾಲಜಿಗಳ ಮೇಲೆ ವರ್ಕ್ ಮಾಡ್ತಾ ಇದೆ. ಅವುಗಳನ್ನು ಹೇಗೆ ಸೇನೆಯಲ್ಲಿ ಬಳಸಬಹುದು ಅನ್ನೋದರ ಬಗ್ಗೆ ರಿಸರ್ಚ್ ಮಾಡ್ತಾ ಇದೆ. ಸ್ನೇಹಿತರೆ, ಈ ಆಟೋಮೇಷನ್ ಯುಗದಲ್ಲಿ Communication Technology ಎಷ್ಟು ಮುಖ್ಯ ಹಾಗೂ ಯಾಕೆ ಇಂಪಾರ್ಟೆಂಟ್, ಬನ್ನಿ ನೋಡ್ತಾ ಹೋಗೋಣ. ಯುದ್ಧದ ರೂಪವೇ ಬದಲು. ಸ್ನೇಹಿತರೆ, ಒಂದಷ್ಟು ವರ್ಷ ಆದಮೇಲೆ ಯುದ್ಧಗಳಲ್ಲಿ ಮನುಷ್ಯರ ಬಳಕೆ ಬಹಳಷ್ಟು ಕಮ್ಮಿ ಆಗುತ್ತೆ. ಈಗಾಗಲೇ ಭಯಾನಕ ಆಟೋನಮಸ್ ವೆಪನ್ ಸಿಸ್ಟಮ್ಗಳನ್ನು ಯುದ್ಧಗಳಲ್ಲಿ ಬಳಸುವ ಬಗ್ಗೆ ಪರ ವಿರುದ್ಧ ಚರ್ಚೆ ನಡೀತಾನೆ ಇದೆ. ಮುಖ್ಯವಾಗಿ ಸೈಬರ್ ಟೂಲ್ಸ್ ಬಳಸಿ ಯುದ್ಧ ಮಾಡೋ ಕಾಲ ಯಾವಾಗಲೂ ಬದಲಾಗಿದೆ. ಕಾರ್ಗಿಲ್ ಕದನದ ಟೈಮ್ನಲ್ಲೇ ಅಮೆರಿಕ ಭಾರತಕ್ಕೆ ಸ್ಯಾಟಲೈಟ್ ಕಮ್ಯುನಿಕೇಶನ್ ಕಟ್ ಮಾಡಿ ಜಿ ಪಿ ಎಸ್ ಕೂಡ ಕೊಡದೆ ಪಾಕಿಸ್ತಾನಕ್ಕೆ ಹೆಲ್ಪ್ ಮಾಡಿತ್ತು. ಇಂಥ ಎಕ್ಸಾಂಪಲ್ಸ್ ಒಂದೆರಡಲ್ಲ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತು ದೇಶದ ಆರ್ಥಿಕ ರಾಜಧಾನಿ ಮುಂಬೈ ಪವರ್ ಗ್ರಿಡ್ ಮೇಲೆ ಸೈಬರ್ ದಾಳಿಯಾಯಿತು. ಪವರ್ ಗ್ರಿಡ್ನ ಎಲೆಕ್ಟ್ರಿಕಲ್ ಇನ್ಫ್ರಾ ಮೇಲೆ ದಾಳಿಯಾಯಿತು. ಮುಂಬೈನಲ್ಲಿ ಹತ್ತು ಹನ್ನೆರಡು ಗಂಟೆ ಪವರ್ ಕಟ್ ಆಯಿತು. ದಾಳಿ ಹಿಂದೆ ಚೀನಾ ಕೈವಾಡ ಇದೆ ಅಂತ ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ರಿಪೋರ್ಟ್ ಮಾಡಿತು. ಮೇ ಎರಡು ಸಾವಿರದ ಇಪ್ಪತ್ತೊಂದು ಅಮೆರಿಕದ ಕಲೋನಿಯಲ್ ಪೈಪ್ಲೈನ್ ಗ್ಯಾಸ್ ಕಂಪನಿಯ ಇಂಧನ ಪೈಪ್ಲೈನ್ ಮೇಲೆ ರಾನ್ಸಮ್ವೇರ್ ಅಟ್ಯಾಕ್ ಆಯಿತು. ಪೈಪ್ಲೈನ್ನ ಡಿಜಿಟಲ್ ಸಿಸ್ಟಮ್ಗಳ ಮೇಲೆ ದಾಳಿಯಾಯಿತು. ಹಲವು ದಿನ ಪೈಪ್ಲೈನ್ ಬಂದಾಯಿತು. ಸ್ನೇಹಿತರೆ, ಇದು ಇಂಧನವನ್ನು ರಿಫೈನರಿಗಳಿಂದ ಮಾರ್ಕೆಟ್ಗೆ ಸಪ್ಲೈ ಮಾಡ್ತಾ ಇದ್ದ ಜೀವನಾಡಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಘಟನೆಯಾದಾಗ ಅಮೆರಿಕದ ಪೂರ್ವ ಕರಾವಳಿ ರಾಜ್ಯಗಳಲ್ಲಿ ವಿಮಾನಗಳಿಗೆ ಇಂಧನನೇ ಇರಲಿಲ್ಲ. ಅಧ್ಯಕ್ಷ ಜೋ ಬೈಡೆನ್ ಎಮರ್ಜೆನ್ಸಿ ಘೋಷಿಸಿದರು. ಕಲೋನಿಯಲ್ ಪೈಪ್ಲೈನ್ ಕಂಪನಿ ದಾಳಿಕೋರರಿಗೆ ಬಿಟ್ ಕಾಯಿನ್ ಮೂಲಕ ಐದು ಮಿಲಿಯನ್ ಡಾಲರ್ ದುಡ್ಡನ್ನ ಪೇ ಮಾಡಿ ಸಿಸ್ಟಮ್ಗಳಿಗೆ ವಾಪಸ್ ಆಕ್ಸೆಸ್ ಪಡೆದಿತ್ತು. ಕೆಲ ದಿನಗಳ ನಂತರ ಒಂದಷ್ಟು ಬಿಟ್ ಕಾಯಿನ್ಗಳನ್ನ ಅಮೆರಿಕನ್ ಸರ್ಕಾರ ಆಮೇಲೆ ರಿಕವರ್ ಕೂಡ ಮಾಡ್ಕೊಳ್ತು. ಸ್ನೇಹಿತರೆ, ಇವೆಲ್ಲ ಎಕ್ಸಾಂಪಲ್ಸ್ ಅಷ್ಟೇ. ರಾಮ ಮಂದಿರ ಉದ್ಘಾಟನೆ ಟೈಮ್ನಲ್ಲೂ ಯು ಪಿ ಸರ್ಕಾರದ ವೆಬ್ಸೈಟ್ಗಳ ಮೇಲೆ ಸೈಬರ್ ದಾಳಿ ನಡೆಸುವ ಪ್ರಯತ್ನ ಮಾಡಲಾಗಿತ್ತು. ಆದರೆ ಆ ಕಾರ್ಯಕ್ರಮ ನಡಿಬೇಕಾದ್ರೆ ಭಾರತದ ಸೈಬರ್ ಸೆಕ್ಯೂರಿಟಿ ವಿಭಾಗ ಹೈ ಅಲರ್ಟ್ನಲ್ಲಿತ್ತು, ಹಾಗಾಗಿ ತಡೆಯಲಾಗಿತ್ತು. ಸ್ನೇಹಿತರೆ, ರಾಜ ಮಹಾರಾಜರ ಕಾಲದಲ್ಲಿ ಕತ್ತಿ ಗುರಾಣಿ ಹಿಡ್ಕೊಂಡು ಎದೆಗೆ ಎದೆ ಕೊಟ್ಟು ರಣರಂಗದಲ್ಲಿ ಸೈನಿಕರು ಯುದ್ಧ ಮಾಡ್ತಾ ಇದ್ರು. ಆಧುನಿಕತೆ ಬೆಳೆದ ಹಾಗೆ ಬಿಲ್ಲು ಬಾಣಗಳನ್ನು ಪಡೆದ್ರು. ತೀರಾ ಹತ್ರ ಹೋಗದೆ ದೂರದಿಂದ ಬಾಣ ಬಿಡೋದನ್ನ ಕಲ್ತ್ಕೊಂಡ್ರು. ಆಮೇಲೆ ತೋಪುಗಳಿಂದ ಕಲ್ಲುಗಳನ್ನು ಬಿಸಾಕಕ್ಕೆ ಶುರು ಮಾಡಿದ್ರು. ಆಮೇಲೆ ಮದ್ದುಗುಂಡುಗಳನ್ನು, ಬೆಂಕಿ ಉತ್ಪತ್ತಿ ಮಾಡೋ ಕಲ್ಲುಗಳನ್ನು ಸಿಡಿಸೋಕೆ ಶುರು ಮಾಡಿದ್ರು. ಆಮೇಲೆ ಬಂದೂಕುಗಳು ಬಂದ್ವು, ಆಮೇಲೆ ಮಷಿನ್ ಬಂದೂಕುಗಳು ಬಂದ್ವು. ಅಲ್ಲಿಗೆ ಯುದ್ಧ ಭೂಮಿಯಲ್ಲಿ ಸೈನಿಕರು ಎದುರು ಬದರಾಗೋದು ನಿಧಾನಕ್ಕೆ ಕಮ್ಮಿ ಆಗ್ತಾ ಬಂತು. ಆಮೇಲೆ ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ಸೆಕ್ಯೂರಿಟಿ ಇರಲಿ ಅಂತ ಟ್ಯಾಂಕ್ ಒಳಗೆ ಕೂತ್ಕೊಂಡು ಎದುರಾಳಿಗಳಿಗೆ ಪೆಟ್ಟು ಕೊಡೋಣ ಅಂತ ಶುರು ಮಾಡಿದ್ರು. ಎದುರಾಳಿಗಳ ಹತ್ರನೂ ಟ್ಯಾಂಕ್ ಬಂತು, ಟ್ಯಾಂಕ್ ವಾರ್ಫೇರ್ ಶುರುವಾಯಿತು. ಅದೇ ಸಂದರ್ಭದಲ್ಲಿ ವಿಶ್ವ ಯುದ್ಧ ಟೈಮ್ನಲ್ಲಿ ಟ್ರೆಂಚ್ಗಳಲ್ಲಿ ಕೂತ್ಕೊಂಡು ಬಗ್ಗು ಕುತ್ಕೊಳ್ಳೋದು, ಫೈರ್ ಮಾಡೋದು, ಬಗ್ಗಿ ಕುತ್ಕೊಳ್ಳೋದು, ಈ ರೀತಿ ಯುದ್ಧ ಮಾಡ್ತಾ ಇದ್ರು, ಟ್ರೆಂಚ್ ವಾರ್ಫೇರ್. ಆಮೇಲೆ ಇನ್ಫೆಂಟ್ರಿ ಬದಲಿಗೆ ಏರ್ಫೋರ್ಸ್ನ ಯುದ್ಧ ಶುರುವಾಯಿತು. ಯಾರತ್ರ ಸ್ಟ್ರಾಂಗ್ ಏರ್ಫೋರ್ಸ್ ಇದೆಯೋ ಅವರು ಗೆಲ್ತಾರೆ ಅಂತ ಆಯಿತು. ಅಮೆರಿಕ ಆಕಾಶದಿಂದ ಅಣ್ವಸ್ತ್ರವನ್ನೇ ಡ್ರಾಪ್ ಮಾಡ್ತು ಏರ್ಫೋರ್ಸ್ ಬಳಸಿ. ಈ ಮೂಲಕ ಅದುವರೆಗೂ ಕಡಲ ರಾಣಿ ಅಂತ ವಿಶ್ವವನ್ನ ಆಳ್ತಾ ಇದ್ದ, ವಿಶ್ವದ ದೊಡ್ಡಕ್ಕ ಆಗಿದ್ದ ಬ್ರಿಟನ್ನ ಜಾಗವನ್ನ ಅಮೆರಿಕ ತನ್ನದಾಗಿಸ್ಕೊಳ್ತು. ಜಗತ್ತಿನ ಸೂಪರ್ ಪವರ್ ಆಯಿತು. ಇಡೀ ಜಗತ್ತಲ್ಲೇ ಸುಪೀರಿಯರ್ ಏರ್ ಪವರ್ ಅನ್ನ ಅಮೆರಿಕ ಹೊಂತು. ಸೊ ಈ ರೀತಿ ಕಾಲ ಕಾಲಕ್ಕೆ ಯುದ್ಧದ ವಿಧಾನಗಳು ಬದಲಾಗ್ತಾ ಹೋಯಿತು. ಆದ್ರೆ ಯುಕ್ರೇನ್ ಮೇಲೆ ದಾಳಿ ಮಾಡಿದಾಗ ಸಣ್ಣ ದೇಶ ಯುಕ್ರೇನ್, ಒಂದಿನದ ಯುದ್ಧ ಅಂತ ಅನ್ಕೊಂಡು ಹಳೇ ಮೆಥಡ್ಗಳನ್ನ ತಗೊಂಡು ಕಿಲೋಮೀಟರ್ ಗಟ್ಟಲೆ ಟ್ಯಾಂಕ್ ಅನ್ನ ಲೈನಲ್ಲಿ ಹಿಡ್ಕೊಂಡು ಹೋದ ಪುಟಿನ್ಗೆ ಆರಂಭದಲ್ಲಿ ಯುಕ್ರೇನ್ ಸರಿಯಾಗಿ ಒದೆ ಕೊಡ್ತು. ಕೂಡಲೇ ಅಲರ್ಟ್ ಆದ ಪುಟಿನ್ ಯುದ್ಧದ ನೀತಿಯನ್ನ ಚೇಂಜ್ ಮಾಡಿದ್ರು. ಟ್ಯಾಂಕ್ಗಳನ್ನು ಕಳಿಸೋದನ್ನು ನಿಲ್ಲಿಸಿದ್ರು. ಡ್ರೋನ್ಗಳನ್ನು ಬಳಸಿ, ಕ್ಷಿಪಣಿಗಳನ್ನು ಬಳಸಿ ಈಗ ಮತ್ತೆ ಯುಕ್ರೇನನ್ನು ತನ್ನ ಕಂಟ್ರೋಲ್ಗೆ ತಗೊಳ್ತಾ ಇದೆ ಪುಟಿನ್ ಸೇನೆ. ಸಾವಿರಾರು ಸಂಖ್ಯೆಯಲ್ಲಿ ಇರಾನ್ ಮೇಡ್ ಕ್ಯಾಮಿಕ್ಯಾಜೆ ಡ್ರೋನ್ಗಳನ್ನು ರಷ್ಯಾ ನಿಯೋಜಿಸಿಕೊಂಡಿದೆ. ಇನ್ನು ಅರ್ಮೇನಿಯಾ ಅಜರ್ಬೈಜಾನ್ ಕದನದಲ್ಲೂ ಕೂಡ ಡ್ರೋನ್ಗಳದ್ದೇ ಆರ್ಭಟ. ಮಿಡಲ್ ಈಸ್ಟ್ ವಿಚಾರಕ್ಕೆ ಬಂದರೆ ಹೌತಿಗಳಂಥ ಉಗ್ರ ಗುಂಪೆ ಡ್ರೋನ್ಗಳನ್ನು ಬಳಸಿ ಅಮೆರಿಕ, ಬ್ರಿಟನ್ ಕಣ್ಣಿಗೆ ಬೆರಳು ಹಾಕಿ ಅಲ್ಲಾಡಿಸ್ತಾ ಇದೆ. ಯುಕ್ರೇನ್ ಕದನದಲ್ಲಿ ಇಲಾನ್ ಮಸ್ಕ್ರ ಸ್ಟಾರ್ಲಿಂಕ್ ಇಂಟರ್ನೆಟ್ ಸೇವೆಗೆ ಬಹಳಷ್ಟು ಬೇಡಿಕೆ ಇದೆ. ಸೊ ಮುಂದೊಂದು ದಿನ ಈ ಸ್ಯಾಟಲೈಟ್ಗಳ ಮೂಲಕ ಯುದ್ಧ ಮಾಡೋ ಟೈಮ್ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಇದೇ ಕಾರಣಕ್ಕೆ ಭಾರತೀಯ ಸೇನೆಗೆ ಎಲ್ಲ ಟೆಕ್ನಾಲಜಿಗಳು ಬಹಳ ಮುಖ್ಯ.
China Military ಆಧುನೀಕರಣ. ನಮ್ಮ ನೆರೆಯ ವೈರಿ ಚೀನಾ ತನ್ನ so called People's Liberation Army, ಅವ್ರ ಜನರನ್ನ ಈಗ ಯಾರಿಂದ ಲಿಬರೇಟ್ ಮಾಡಕ್ಕೆ ಈ ಆರ್ಮಿ ಇದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಪಿ ಎಲ್ ಎ ಇದೆಯಲ್ಲ, autonomous A I powered weapon ಸಿಸ್ಟಮ್ಗಳನ್ನ develop ಮಾಡ್ತಾ ಇದೆ ಆಲ್ರೆಡಿ. ಅಲ್ಲದೆ ಈ ಚೀನಾ ಟೆಸ್ಟ್ ಮಾಡದೇ ಇರೋ ಡೇಂಜರಸ್ ಆಯುಧಗಳನ್ನ ಬಾರ್ಡರ್ನಲ್ಲಿ ನಿಯೋಜನೆ ಮಾಡೋಕ್ಕೂ ಹೇಸೋದಿಲ್ಲ. ಚೀನಾ ಬಳಿ ರಿಯಲ್ ಟೈಮ್ನಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ ಅನ್ನ ಮಾನಿಟರ್ ಹಾಗೂ ಅನಲೈಸ್ ಮಾಡೋ ಟೆಕ್ನಾಲಜಿ ಇದೆ. ಇದರಿಂದ ಯುದ್ಧ ಭೂಮಿಯಲ್ಲಿ ವಿರೋಧಿ ಸೈನಿಕರು ಅವಿತುಕೊಳ್ಳೋಕೆ ಸ್ಥಳಗಳೇ ಸಿಗೋದಿಲ್ಲ. ನೋ ವೇರ್ ಟು ಹೈಡ್ ಅಂತ ಚೀನಾ ಹೇಳುತ್ತೆ. ಹೀಗಿರುವಾಗ ನಾವು ಕೂಡ ಪ್ರಿಪೇರ್ ಆಗಿರೋದು ಬಹಳ ಮುಖ್ಯ. ಇದೇ ಕಾರಣಕ್ಕೆ ಈಗ ಆರ್ಮಿ STEAG Unit ಅನ್ನ ಆರಂಭ ಮಾಡಿದೆ. STEAG ಏನೇನ್ ಕೆಲಸ ಮಾಡುತ್ತೆ? SDR ಅಂದ್ರೆ ಸಾಫ್ಟ್ವೇರ್ ಡಿಫೈನ್ಡ್ ರೇಡಿಯೋಗಳ ಅಭಿವೃದ್ಧಿ. SDR ಅಂದ್ರೆ ಸಾಫ್ಟ್ವೇರ್ ಬಳಸಿ ರೇಡಿಯೋ ಸಿಗ್ನಲ್ಗಳನ್ನ ಪ್ರೋಸೆಸ್ ಮಾಡೋ communication system, radio frequency modulation ಹಾಗೂ ಆಪರೇಟಿಂಗ್ ಮೋಡ್ಗಳನ್ನ ಸಾಫ್ಟ್ವೇರ್ ಸಹಾಯದಿಂದ ಬಳಸೋದು, ಅನಲೈಸ್ ಮಾಡೋದು. Electronic Warfare System, ಇದರಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಸಿಸ್ಟಮ್ ಬಳಸಿ ನಮ್ಮ ಕಮ್ಯುನಿಕೇಶನ್ ಸಿಸ್ಟಮ್ಗಳನ್ನ ಕಾಪಾಡೋದು, ವೈರ್ ಹಾಗೂ ವೈರ್ಲೆಸ್ ಸಿಸ್ಟಮ್ಗಳ ಕಮ್ಯುನಿಕೇಶನ್ ಇಂಪ್ರೂವ್ ಮಾಡೋದು. ಅದರ ಜೊತೆಗೆ ವೈರಿ ಪಡೆಗಳು ನಮ್ಮ ಸಿಗ್ನಲ್ಗಳನ್ನ ಬಳಸೋಕೆ ಆಗದೆ ಇರೋ ತರ ಪ್ರೊಟೆಕ್ಷನ್ ಕೊಡೋದು. ಚೀನಾದ ನೋ ವೇರ್ ಟು ಹೈಡ್ ಸಿಸ್ಟಮ್ಗೆ ಕೌಂಟರ್ ಕೊಡೋಕೆ ಈ Electronic Warfare System ತುಂಬಾ ಇಂಪಾರ್ಟೆಂಟ್. Quantum Technology ಸ್ನೇಹಿತರೆ, Quantum Technology ಬಳಸಿ ತಯಾರಿಸಿರೋ ಸೆನ್ಸಾರ್ಗಳು ಅಭೂತಪೂರ್ವ ಮಟ್ಟದ ನಿಖರತೆಯ, ಆಕ್ಯುರೇಸಿಯ ಮಾಹಿತಿಯನ್ನ ಕೊಡ್ತವೆ. ಮುಖ್ಯವಾಗಿ ನೀರೊಳಗಿರೋ ಸಬ್ಮರೀನ್ಗಳ ನಿಖರವಾದ ಮಾಹಿತಿ, ಗಾಜಾದ ಟನಲ್ಗಳ ಥರ ಅಂಡರ್ಗ್ರೌಂಡ್ ಫೆಸಿಲಿಟಿಗಳ ಚಿತ್ರಣ, ಅಣ್ವಸ್ತ್ರಗಳ ಮಾಹಿತಿ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಅಥವಾ ವಿದ್ಯುತ್ ಕಾಂತೀಯ ಅಲೆಗಳ ಹೊರಸೂಸುವಿಕೆಯನ್ನ ಪತ್ತೆ ಹಚ್ಚೋದು, ವಿರೋಧಿ ಪಡೆ ಯಾವ ಸ್ಥಳದಿಂದ ಮಿಸೈಲ್ ಲಾಂಚ್ ಮಾಡಿದೆ ಅನ್ನೋದರ ನಿಖರವಾದ ಮಾಹಿತಿ, ವಿರೋಧಿ ಪಡೆಯ ಭೂಭಾಗದ ಡೀಟೇಲ್ಡ್ ಮ್ಯಾಪಿಂಗ್, ಹೀಗೆ ಒಂದಲ್ಲ ಎರಡಲ್ಲ ಕ್ವಾಂಟಮ್ ಟೆಕ್ನಾಲಜಿಯ ಡಿವೈಸ್ಗಳು ಬಹಳಷ್ಟು ಅಡ್ವಾನ್ಸ್ಡ್ ಮತ್ತು ಆಕ್ಯುರೇಟ್ ಆಗ್ತಾ ಇವೆ. ಇದರ ಜೊತೆಗೆ STEAG AI ಬಗೆಗಿನ ರಿಸರ್ಚ್ ಮಾಡುತ್ತೆ. ಮಷೀನ್ ಲರ್ನಿಂಗ್ನಿಂದ ಸೈನಿಕರಿಗೆ ಯುದ್ಧದ ಅಭ್ಯಾಸ, ಸರ್ವೆಲೆನ್ಸ್, AI ಚಾಲಿತ ಡ್ರೋನ್ಗಳ ಬಳಕೆ, ಈ ಎಲ್ಲ ವಿಭಾಗಗಳಲ್ಲಿ STEAG ಹೆಲ್ಪ್ ಮಾಡುತ್ತೆ ಭಾರತೀಯ ಸೇನೆಗೆ. ಇಂತಹ ನೂರ ಇಪ್ಪತ್ತು ಪ್ರಾಜೆಕ್ಟ್ಗಳ ಮೇಲೆ Indian Army ಆಲ್ರೆಡಿ ವರ್ಕ್ ಮಾಡ್ತಾ ಇದೆ ಅಂತ ಆರ್ಮಿ ಚೀಫ್ ಜನರಲ್ ಮನೋಜ್ ಪಾಂಡೆ ಹೇಳಿದರು. ಇವೆಲ್ಲಕ್ಕಿಂತ ಹೆಚ್ಚಾಗಿ STEAG ಡಿಫೆನ್ಸ್ ಸ್ಟಾರ್ಟ್ಅಪ್ಗಳು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಕೊಲಾಬರೇಟ್ ಮಾಡಿ ಭದ್ರತೆಗೆ ಬಳಕೆ ಆಗಬಹುದಾದ ಹೊಸ ಹೊಸ ಸಂಶೋಧನೆಗೆ ಮತ್ತಷ್ಟು ಪ್ರೋತ್ಸಾಹ ಕೊಡೋ ಉದ್ದೇಶವನ್ನ ಹೊಂದಿದೆ. ಈಗಿರೋ ಮಿಲಿಟರಿ ಟೆಕ್ನಾಲಜಿಯನ್ನ ನವೀಕರಿಸುವ ಉದ್ದೇಶವನ್ನ ಹೊಂದಿದೆ. ಯಾವುದೇ ಮಾಡರ್ನ್ ಟೆಕ್ನಾಲಜಿ ಬಂದರೂ ಕೂಡ ಅದು ಮೊದಲಿಗೆ ಮಿಲಿಟರಿಯಲ್ಲಿ ಬಳಕೆಯಾಗುತ್ತೆ. ಈಗ ಈ ಟೆಕ್ನಾಲಜಿ ಅಭಿವೃದ್ಧಿಗೆ ಬೂಸ್ಟ್ ಕೊಡೋಕೆ Indian Army STEAG ಅನ್ನೋ ಪ್ರತ್ಯೇಕ ಆರ್ಮಿ ಯೂನಿಟ್ ಅನ್ನೇ ಸ್ಥಾಪಿಸಿದೆ. ಆ ಮೂಲಕ ಮಾಡರ್ನ್ ವಾರ್ಫೇರ್ನಲ್ಲಿ ಭಾರತವನ್ನ ಒಂದು ಲೆವೆಲ್ ಈಗ ಮೇಲಕ್ಕೆ ತಗೊಂಡು ಹೋಗೋಕೆ ಒಂದು ಹೆಜ್ಜೆಯನ್ನ ಇಟ್ಟಂಗಾಗಿದೆ. ಭಾರತೀಯ ಸೇನೆಗೆ ಒಳ್ಳೆಯದಾಗಲಿ.